Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆಗಾಯಿ ಬದ್ನೆಕಾಯಿನ ನೋಡ್ರಿ ಯಾವ ರೀತಿ ಮಾಡೋದಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ಮ ಫ್ರೆಂಡ್ಸ್. ಬನ್ನಿ, ರೆಸಿಪಿ ಮಸ್ತಿದೆ ಇವತ್ತು. ಬನ್ನಿ, ಮತ್ತೆ ತಡ, ಈಗ ಮಾಡೋದು ಶುರು ಮಾಡೋಣ. ನೋಡಿರಿ, ಬದನೆಕಾಯಿನ ತೊಗೊಂಡಿದ್ದೆ ನಾನು. ಒಂದು 8 ಬದನೆಕಾಯಿನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಡ್ಗಾಯಿ ಮಾಡ್ಲಿಕ್ಕೆ ಈ ರೀತಿ ಚಿಕ್ಕ ಚಿಕ್ಕದಾಗಿದ್ರೇ ಮಸ್ತ್ ಬರುತ್ತೆ ನೋಡಿ ಫ್ರೆಂಡ್ಸ. ಈ ರೀತಿ ನಾನು ಬದನೆಕಾಯಿನ 4 ಭಾಗ ಕಟ್ ಮಾಡ್ಕೊಳತ್ತೀನಿ. ಅಂದ್ರೆ ನೋಡಿರಿ, ಈ ಥರ ನಾವು ಒಳಗಡೆ ಏನಾದರೂ ಹುಳುಗಳು ಇರುತ್ತಂತ ಚೆಕ್ ಮಾಡ್ಕೋಬೇಕ್ರಿ ಕರೆಕ್ಟಾಗಿ. ಪೂರ್ಣ ತುಂಬನ ತೆಗಿಬಾರ್ದ್ರಿ. ನಾವು ತುಂಬ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ, ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ನಾವು ತುಂಬ ಅಂತೀವಿ. ಅದನ್ನು ಪೂರ್ಣ ತೆಗಿಬಾರ್ದ್ರಿ, ಟೇಸ್ಟು ಏನಿದ್ದಿದ್ದು ತುಂಬಲೇ ಇರುತ್ತೆ ಅಂತ ಹೇಳ್ತಾರೆ ನೋಡಿರಿ. ಅದನ್ನು ಒಂದು ಸ್ವಲ್ಪ ಈ ರೀತಿ 4 ಭಾಗ ಮಾಡಿಕೊಂಡು ನೀರಲ್ಲಿ ಹಾಕೋಬೇಕ್ರಿ. ಕಡೆಗಿಟ್ಟರೆ ಅದು ಜಲ್ದಿನೇ ಕಪ್ಪಾಗಿಬಿಡುತ್ತೆ. ಸೇಮ್ ಅದೇ ರೀತಿ ಎಲ್ಲ ಬದನೆಕಾಯಿನೂ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ರೀ ನಾನು. ಯಾಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ನೋಡ್ಕೋಬೇಕ್ರಿ, ಹುಳು ಜಾಸ್ತಿ ಇರ್ತಾವೆ ಒಂದೊಂದು ಸಾರಿ ಬದ್ನೆಕಾಯಿ ಒಳಗೆ. ಈ ರೀತಿ ನಾವು ಕ್ಲೀನಾಗಿ ಮಾಡಿಟ್ಕೊಂಡ್ರೆ ನೋಡಿ, ಎಲ್ಲ ಬದ್ನೆಕಾಯಿನೂ ಕಟ್ ಮಾಡಿಕೊಂಡು ನಾನು ಈ ರೀತಿ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಒಂದಿಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ ರೀ. ಯಾಕಂದರೆ ಎಲ್ಲ ಮಸಾಲೆ ರೆಡಿ ಮಾಡ್ಕೋ ಅಷ್ಟರಲ್ಲಿ ಒಂದು 10 ನಿಮಿಷ ಉಪ್ಪಿನ ನೀರಿನೊಳಗೆ ರೆಸ್ಟ್ ಮಾಡ್ಲಿಕ್ಕೆ ಬಿಡ್ಬೇಕು ರೀ ಬದನೆಕಾಯಿನ. ಈಗ ನಾನು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದಿಷ್ಟು ಶೇಂಗದ ಪುಡಿನ ತೊಗೊಂಡಿದ್ದೀನಿ. ನಮ್ಮ ಸೈಡೆಲ್ಲ, ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಶೇಂಗದ ಪುಡಿನೇ ಹಚ್ಚಿ ಈ ಥರ ಬದ್ನೆಕಾಯಿ ಅಡುಗೆನ ಮಾಡೋದು. ಒಬ್ರೊಬ್ರು ಕೊಬ್ಬರಿನೂ ಯೂಸ್ ಮಾಡ್ತಾರೆ, ಆದರೆ ನಾನು ಕೊಬ್ಬರಿ ಯೂಸ್ ಮಾಡ್ತಾಯಿಲ್ಲ, ಬರೀ ಶೇಂಗಾ ಪುಡಿಯಿಂದ ಮಾಡ್ತಾಯಿದ್ದೀನಿ ನೋಡಿ. ಒಂದಿಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕೋರಿ. ಒಂದಿಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಜೀರಿಗೆ ಪೌಡರ್, ಒಂದು ಅರ್ಧ ಸ್ಪೂನು ಅರಿಶಿಣ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿನ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ನಾನು ಇಲ್ಲಿ ಉಳ್ಳಾಗಡ್ಡಿನ ಬಳಸ್ತಾ ಇಲ್ಲ. ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನ ಕೂಡ, ಕೊತ್ತಂಬರಿ ಹಾಗೆ ಕರಿಬೇವು ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಹುಣಸೆ ರಸನ ಸೇರಿಸ್ಕೊತಾ ಇದ್ದೀನಿ.
ನೋಡಿರಿ, 1 ಇಂಚಾಗುವಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ತನಕ ಚೆಂದಾಗಿ ಕೈಲಿ ಕಲಿಸ್ಕೋಬೇಕು ನೋಡಿರಿ. ಅದು ಪೂರ್ಣ ಖಾರ ಉಪ್ಪು ಎಲ್ಲ ಕಡೆ ಆಗೋ ತನಕ ಈ ರೀತಿ ಮಸಾಲೆನ ರೆಡಿ ಮಾಡ್ಕೋಬೇಕು. ಈ ರೀತಿ ಉಳ್ಳಾಗಡ್ಡಿ ಹಾಗೂ ಕೊತ್ತಂಬರಿ ನಾವು ಸ್ಟಫಿಂಗ್ ಮಾಡುವಾಗಲೇ ಹಾಕ್ಕೊಂಡ್ರೆ ಮಾತ್ರ ಟೇಸ್ಟು 1 ನಂಬರ್ ಆಗುತ್ತೆ ನೋಡಿರಿ. ಸಣ್ಣ ಮಕ್ಕಳು ಕೂಡ ಈ ರೀತಿ ಬದನೆಕಾಯಿ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಯಾಕಂದರೆ ಮಾಡೋ ರೀತಿ ಕರೆಕ್ಟಾಗಿದ್ದರೆ, ಅಂದರೆ ಟೇಸ್ಟು ಚೆನ್ನಾಗಿ ಬಂದರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ ನೋಡಿರಿ. ಇದು ರೊಟ್ಟಿಗೂ ಸಹಿ, ಚಪಾತಿಗೂ ಸಹಿ, ಅನ್ನಕ್ಕೂ ಸಹಿ ಆ ರೀತಿ ಆಗುತ್ತೆ. ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡಿಕೊಂಡ್ರೆ. ನೋಡಿರಿ, ಈಗ ನಾನು ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಬದನೆಕಾಯಿ ಒಳಗೆ ಎಲ್ಲ ಮಸಾಲೆನ ತುಂಬ್ಕೋತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಜಾಸ್ತಿನೇ ಮಸಾಲೆ ಪೂರ್ಣ ಬದನೆಕಾಯಿ ಒಳಗೆ ಸೇರೋ ಹಾಗೆ ಎಲ್ಲ ಬದನೆಕಾಯಿಗೆ ಅದೇ ರೀತಿ ನಾವು ಸ್ಟಫ್ ಮಾಡ್ಕೋಬೇಕ್ರಿ. ನೋಡಿ, ನಾನೀಗ ಎಲ್ಲ ಬದನೆಕಾಯಿಗೆ ಸ್ಟಫಿಂಗ್ ಮಾಡ್ಕೊಂಡಾಗಿದೆ. ಈಗ ಒಗ್ಗರಣೆನ ಹಾಕ್ಕೊಳ್ಳಂಬ್ರಿ. ಈಗ ಕಡಾಯಿ ಕೂಡ ಇಟ್ಕೊಂಡಿದ್ದೀನಿ. ಕಡಾಯಿ ಕೂಡ ಬಿಸಿಯಾಗಿದೆ. ಅದಕ್ಕೆ ನಾನು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಒಂದಿಷ್ಟು ಜೀರಿಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅಂದ್ಕೂಡಲೇ ಒಂದಿಷ್ಟು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ತುಂಬಿಟ್ಕೊಂಡಿರುವ ಬದನೆಕಾಯಿನ ಎಣ್ಣೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಉಳ್ಳಾಗಡ್ಡಿ ಒಗ್ಗರಣೆಗೆ ಬಳಸ್ತಾ ಇಲ್ಲ. ಬೇಕಿದ್ದರೆ ನೀವು ಬಳಸ್ಕೋಬೋದು, ಆದರೆ ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಭಾರಿ ಮಸ್ತ್ ಬರುತ್ತೆ ಪಲ್ಯ. ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಸ್ವಲ್ಪ 4ರಿಂದ 5 ನಿಮಿಷ ಈ ರೀತಿ ಬದನೆಕಾಯ್ದು ಕಲರ್ ಚೇಂಜ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕ್ರಿ. ನೋಡಿ, ನಾನು ಇದನ್ನು ಈಗ 3ರಿಂದ 4 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಈಗ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಈಗ 3ರಿಂದ 4 ನಿಮಿಷ ಆಯಿತು. ಈಗ ತೋರಿಸ್ತಾ ಇದ್ದೀನಿ. ಈ ರೀತಿ ಬದನೆಕಾಯ್ದು ಕಲರ್ ಕೂಡ ಚೇಂಜ್ ಆಗಿದೆ.
ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ನಾನು ಸೇರಿಸ್ಕೋತಾ ಇದ್ದೀನಿ. ಯಾಕಂದ್ರೆ ಮಸಾಲೆ ಒಳಗೆ ನಾನು ಕಮ್ಮಿನೇ ಸೇರಿಸ್ಕೊಂಡಿದ್ದೆ. ಯಾಕಂದ್ರೆ ಈ ರೀತಿ ಹಾಕೊಂಡ್ರೆ ಕಲರ್ ಕೂಡ, ಬದನೆಕಾಯಿ ಕಲರ್ ಕೂಡ ಸ್ವಲ್ಪ ಕೆಂಪಾಗಿ ಮಸ್ತ್ ಕಾಣುತ್ತೆ. ನೋಡಿರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಲ್ಲ. ಈಗ ಅದಕ್ಕೆ ನಾನು ಉಳಿದಿರೋ ಮಸಾಲೆ ಕೂಡ ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಮಸಾಲೆನ ಸೇರಿಸ್ಕೊಂಡು ಒಂದು ಸ್ವಲ್ಪ ಮಸಾಲೆ ಕೂಡ ಎಣ್ಣೆಯಲ್ಲಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಸಣ್ಣ ಉರಿ ಇಟ್ಕೊಂಡೆ ಕೈ ಆಡಿಸ್ಕೋಬೇಕು ನೋಡಿರಿ. ಅದಕ್ಕೆ 3ರಿಂದ 4 ನಿಮಿಷ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೆ ಮಸಾಲೆ ಕೂಡ ಎಣ್ಣೆಯಲ್ಲಿ ಮಿಕ್ಸ್ ಆಗೋ ತನಕ ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ನಾನು ನೋಡಿಕೊಂಡು ನೀರು ಹಾಕೋರಿ ನೀವು. ನಾನು ಒಂದು ಮೀಡಿಯಮ್ ಮಾಡ್ಕೋತಾ ಇದ್ದೀನಿ, ಅಂದರೆ ಪೂರ್ತಿ ಅಳಸನು ಕೂಡ ಇಲ್ಲ, ಅಷ್ಟು ಗಟ್ಟಿ ಕೂಡ ಇಲ್ಲ. ಮೀಡಿಯಮ್ ಮಾಡ್ಕೋತಾ ಇರೋದ್ರಿಂದ ನೋಡಿಕೊಂಡು ನೀರು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಈಗ ಇನ್ನೂ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೋತಾ ಇದ್ದೀನಿ ರೀ ಅದಕ್ಕೆ. ಈಗ ನೋಡಿರಿ, ಇದನ್ನು ಕ್ಲೋಸ್ ಮಾಡಿಕೊಂಡು ಒಂದು 4ರಿಂದ 5 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕುದಿಸ್ಕೋತೀನಿ ರೀ. ಈಗ ನೋಡಿ ಫ್ರೆಂಡ್ಸ, ಈಗ ತೋರಿಸ್ತಾ ಇದ್ದೀನಿ ನಿಮ್ಗೆ. 3ರಿಂದ 4 ನಿಮಿಷ ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಂಡು ಕೂಡಲೇ ಕಾಣಿಸ್ತಾ ಐತೆ ನಿಮ್ಗೆ. ಪರ್ಫೆಕ್ಟಾಗಿ ಬದನೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ. ಕರೆಕ್ಟಾಗಿ ಮೆತ್ತಗಾಗ್ಯಾವು, ಕುದ್ದವು. ನಮ್ಮ ಭಾಷೆಯಲ್ಲಿ ಕುದ್ದವು ಅಂತೀವಿ, ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ನೋಡಿರಿ, ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆಗಾಯಿ ಬದನೆಕಾಯಿ ರೆಡಿ ಆಯ್ತು ನೋಡಿರಿ. ಮಸ್ತಾಗಿ ಟೇಸ್ಟಿಯಾಗಿ ಈ ರೀತಿ ಮಾಡಿದ್ರೆ ಬದನೆಕಾಯಿ ಪಲ್ಯ ಊಟ ಮಾಡ್ಲಾರ್ದವ್ರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿರಿ. ರೊಟ್ಟಿಯಲ್ಲಿ ಆದರೂ ಸಹಿ, ಚಪಾತಿಯಲ್ಲಿ ಆದರೂ ಸಹಿ, ಅನ್ನದಲ್ಲಿ ಬೇಕಾದ್ರೆ ನೀವು ಗ್ರೇವಿನ ಯೂಸ್ ಮಾಡಿಕೊಂಡು ಊಟ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡಗಾಯಿ ಬದನೆಕಾಯಿ ಹಾಗೆ ಎಣ್ಗಾಯಿ ಬದನೆಕಾಯಿ ಏನಂತೀರೋ ಗೊತ್ತಿಲ್ಲ, ನಾವರೇ ಅಡಗಾಯಿ ಬದನೆಕಾಯಿ ಅಂತೀವಿ ರೀ. ನೋಡಿರಿ, ಈ ರೀತಿ ರೆಡಿಯಾಗಿದೆ ನಮ್ಮ ಅಡ್ಗಾಯಿ ಬದನೆಕಾಯಿ ಹಾಗೂ ಎಣ್ಗಾಯಿ ಬದನೆಕಾಯಿ. ಮಸ್ತಾಗಿ ಟೇಸ್ಟಿಯಾಗಿ ಚಪಾತಿ, ಬಿಸಿ ಬಿಸಿ ಚಪಾತಿಯಲ್ಲಿ ಹಾಗೂ ಬಿಸಿ ರೊಟ್ಟಿಯಲ್ಲಿ ಎಲ್ಲದಕ್ಕೂ ಸಹಿ ಈ ರೀತಿ ನಾವು ರೆಡಿ ಮಾಡಿಕೊಂಡು ಚಪಾತಿನ ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಭಾರಿ ಮಸ್ತಾಗಿದೆ ಪಲ್ಯ. ನೋಡಿ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ಕೊತಾ ಇದ್ದೀರಾ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಇವತ್ತಿನ ರೆಸಿಪಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.